ಭಾರತ ದೇಶದ ಪ್ರತಿ ಗ್ರಾಮದಲ್ಲಿ, ಪ್ರತಿನಗರ ಪ್ರದೇಶಗಳಲ್ಲಿ ಯಾವ ಮಹಿಳೆಯು ರಕ್ತಹೀನತೆಯಿಂದ ಬಳಲಬಾರದು, ಯಾವ ಗರ್ಭಿಣಿ ಬಾಣಂತಿಯರ ಸಾವು ಆಗಬಾರದೆಂದು, ಹುಟ್ಟುವ ಮಕ್ಕಳು ಆರೋಗ್ಯದಿಂದ ಇರಬೇಕೆಂಬ ದಿಶೆಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತ ಐದರಲ್ಲಿ ಸಮಗ್ರ ಬಾಲವಿಕಾಸ (ICDS) ಯೋಜನೆ ಪ್ರಾರಂಭವಾಗಿದೆ. ಕಳೆದ ಐವತ್ತು ವರ್ಷಗಳಿಂದ ICDS ಈ ಯೋಜನೆಯಲ್ಲಿ ಅಂಗನವಾಡಿ ನೌಕರರು ಗೌರವಧನ ಆಧಾರದಲ್ಲಿಯೇ ದಿನ ಕಳೆದು ಬಹಳಷ್ಟು ಜನ ನಿವೃತ್ತಿಯಾಗಿದ್ದಾರೆ. ಇನ್ನೂ ಕೆಲವು ಜನ ನಿವೃತ್ತಿನ ಅಂಚಿನಲ್ಲಿ ಇದ್ದಾರೆ. ಆದರೆ ಸರ್ಕಾರಗಳು ಮಾತ್ರ ಇವರಿಗೆ ಕನಿಷ್ಠ ವೇತನ ನೀಡುತ್ತಿಲ್ಲ. ಮದ್ಯದಲ್ಲಿಯೇ ಮಕ್ಕಳು ಶಾಲೆ ಬಿಡಬಾರದೆಂದು, ಮಕ್ಕಳಿಗೆ ಸರಿಯಾದ ಶಿಕ್ಷಣ ಸಿಗಬೇಕೆಂದು ಹಿಂದಿನ ಕೇಂದ್ರ ಸರ್ಕಾರ ಸರ್ವ ಶಿಕ್ಷಣ ಅಭಿಯಾನದ ಅಕ್ಷರ ದಾಸೋಹ ಯೋಜನೆ ತಂದು ಸಾವಿರಾರು ಬಡ ಮಹಿಳೆಯರಿಗೆ ಉದ್ಯೋಗ ನೀಡಿತ್ತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಂದಿರುವ ಎನ್ಡಿಎ ಸರ್ಕಾರ ಶಿಕ್ಷಣದ ವ್ಯಾಪಾರೀಕರಣ, ಖಾಸಗೀಕರಣ ತೀವ್ರಗೊಳಿಸಿ ಬಡವರು ಸರಕಾರಿ ಶಾಲಾ ಕಾಲೇಜುಗಳು ವ್ಯವಸ್ಥಿತವಾಗಿ ಖಾಸಗಿ ಶಿಕ್ಷಣ ಪಡೆಯಿರಿ ಅಥವಾ ಶಿಕ್ಷಣವನ್ನು ತ್ಯಜಿಸಿರಿ ಎಂಬ ಪರಿಸ್ಥಿತಿ ಸರ್ಕಾರಗಳು ತಂದೊಡ್ಡಿದೆ. ಡಿಸೆಂಬರ್ ಒಂದರಿಂದ ಕೇಂದ್ರ ಸಚಿವರ ಕಚೇರಿ/ಮನೆಗಳ ಮುಂದೆ ಅನಿರ್ದಿಷ್ಟಾವಧಿ ಹೋರಾಟ ನಡೆಸಲಾಗುತ್ತಿದೆ. ಈ ಹೋರಾಟದ ಸಂಧರ್ಭದಲ್ಲಿ ಅಂಗನವಾಡಿ ಮತ್ತು ಬಿಸಿಯೂಟ ನೌಕರರು ತಮ್ಮ ಕೆಲಸವನ್ನು ಸ್ಥಗಿತಗೊಳಿಸುತ್ತಿದ್ದಾರೆ. ವರದಿಗಾರರು ಗೌಸ್ ಸನದಿ, Vijayashakti News, ಬೆಳಗಾವಿ.
ಎರಡನೇ ಮಹಾಯುದ್ಧದ ನಂತರ ಹತ್ತೊಂಬತ್ ನೂರ ಐವತ್ಮೂರರಲ್ಲಿ ಅದು ಆ, ದೇಶದಲ್ಲಿ ಎಲ್ಲಾ ಕಡೆ ಪ್ರಾರಂಭ ಆಯ್ತು. ಅದು ನಮ್ಮಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಪ್ರಾರಂಭ ಆಯ್ತು. ಅದೇ ನಿಟ್ಟಿನಲ್ಲಿ ಎರಡ್ ಸಾವಿರದ ಒಂದು ಎರಡರಲ್ಲಿ ಸರ್ವ ಶಿಕ್ಷಣ ಅಭಿಯಾನದ ಒಂದು ಯೋಜನೆಯಲ್ಲಿ ಅಕ್ಷರ ದಾಸೋಹ ಯೋಜನೆ ಅಂತ ಹೇಳಿ ಒಂದು ಬಿಸಿ ಊಟದ ಯೋಜನೆ ಪ್ರಾರಂಭ ಆಯ್ತು. ಶಾಲೆಗಳಲ್ಲಿ ಹಾಜರಾತಿ ಹೆಚ್ಚು ಮಾಡಲು ಮತ್ತು ಮಧ್ಯದಲ್ಲಿನೇ ಮಕ್ಕಳು ಶಾಲೆ ಬಿಡಬಾರದು ಅನ್ನುವಂತ ಒಂದು ದೃಷ್ಟಿಯಿಂದ ಆ, ಕೇಂದ್ರ ಸರ್ಕಾರ, ಆವಾಗಿನ ಯು ಪಿ ಎ ಸರ್ಕಾರ ಈ ಯೋಜನೆಗಳನ್ನ ಪ್ರಾರಂಭ ಮಾಡಿದೆ. ಈ ಎರಡೂ ಯೋಜನೆಗಳಲ್ಲಿ I C D S ಯೋಜನೆಯಲ್ಲಿ ಇಡೀ ಭಾರತ ದೇಶದಲ್ಲಿ ಸುಮಾರು ಇಪ್ಪತ್ತೈದು ಲಕ್ಷ ಜನ ಅಂಗನವಾಡಿ ಕಾರ್ಯಕರ್ತೆಯರು ಕೆಲಸ ಮಾಡ್ತಾರೆ. ಅದೇ ನಿಟ್ಟಿನಲ್ಲಿ ಆ, ಇಪ್ಪತ್ತು ಲಕ್ಷ ಜನ ಇಡೀ ಭಾರತ ದೇಶದಲ್ಲಿ ಬಿಸಿ ಊಟದ ಯೋಜನೆಯಲ್ಲಿ ಕೆಲಸ ಮಾಡ್ತಾರೆ. ಸುಮಾರು I C D S ಯೋಜನೆ ಬಂದು ಐವತ್ತು ವರ್ಷಗಳಾತು, ಅಂದ್ರೆ ಎಪ್ಪತ್ತೈದು ಅಂದ್ರೆ ಐವತ್ತು ವರ್ಷಗಳಾತು. ಬಿಸಿ ಊಟದ ಯೋಜನೆ ಬಂದು ಇಪ್ಪತ್ತೈದು ವರ್ಷ ಆತು. ಈ ಯೋಜನೆಗಳು ಭಾರಿ ಸುಗಮವಾಗಿ ನಡೀತಿದ್ದು ಮತ್ತು ಆ, ಅಪೌಷ್ಟಿಕ ಆಹಾರದಿಂದ ನರಳುತ್ತಿರುವಂತ ಮಕ್ಕಳು ಆ, ಒಂದು ಸಶಕ್ತರಾಗಿ ಒಂದು ಆ, ಜೀವನವನ್ನ ಕಳೀತಿದ್ರು. ಅದೇ ನಿಟ್ಟಿನಲ್ಲಿ ಮಕ್ಕಳ ಹಾಜರಾತಿನೂ ಹೆಚ್ಚಾಗ್ತಾ ಇದ್ದು. ಆದ್ರೆ ಎರಡ್ ಸಾವಿರದ ಹದಿನಾಲ್ಕರಿಂದ ಬಂದಂತ ಎನ್ ಡಿ ಎ ಸರ್ಕಾರ ಇದಕ್ಕೆ ಕೊಡುವಂತ ಅನುದಾನವನ್ನು ಒಂದು I C D S ಯೋಜನೆಗೆ, ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಮತ್ತು ಒಂದು ಸರ್ವ ಶಿಕ್ಷಣ ಅಭಿಯಾನದ ಅಕ್ಷರ ದಾಸೋಹ ಯೋಜನೆಗೆ.
ಈ ಎರಡೂ ಯೋಜನೆಗಳಿಗೆ ಅನುದಾನ ಕಡಿತ ಮಾಡುವುದರಿಂದ ಇವತ್ತು ಎರಡು ಯೋಜನೆಗಳು ಏನು ಭಾರಿ ಅಶಕ್ತವಾಗಿ ಈ ಎರಡೂ ಯೋಜನೆಗಳನ್ನ ಬಂದ್ ಮಾಡುವಂತ ಒಂದು ಸ್ಥಿತಿಗೆ ಇವತ್ತ ಕೇಂದ್ರ ಸರ್ಕಾರ ಒಂದು ಕುತಂತ್ರ ಮಾಡ್ತಾ ಇದೆ. ಅಥವಾ ಎರಡು ಯೋಜನೆಗಳನ್ನ ಖಾಸಗೀಕರಣ ಮಾಡಿ ಕೈ ತೊಳ್ಕೊಂಡು ಕುಂದ್ರುವಂತ ಒಂದು ಕುತಂತ್ರ ಇವತ್ತ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಟೋಟಲ್ ಐವತ್ತೊಂಬತ್ತು ಲಕ್ಷ ಜನ ಇವತ್ತ ಭಾರತ ದೇಶದಲ್ಲಿ ಬಡ ಮಹಿಳೆಯರು ಏನ್ ಕೆಲಸ ಮಾಡಾಕ್ತಾರ, ಐವತ್ತು ವರ್ಷ ಆದ್ರೂ ಇವತ್ತು ಗೌರವಧನದ ಆಧಾರದಲ್ಲಿ ತಮ್ಮ ದಿನವನ್ನ ತಮ್ಮ ಜೀವನವನ್ನ ಏನ್ ಕಳೆಯಕತ್ತಾರ, ಅವ್ರಿಗೆ ಏನಾದ್ರೂ ಒಂದು ಕನಿಷ್ಠ ವೇತನ ಜಾರಿ ಮಾಡ್ಬೇಕಂತ ಹೇಳಿ ಕಳೆದ ಹಲವಾರು ವರ್ಷಗಳಿಂದ ನಾವು ಕೆಲಸ ಮಾಡ್ಕೊತ ಬಂದ್ರು, ಹೋರಾಟ ಮಾಡ್ಕೊತ ಬಂದ್ರು. ಇವತ್ತ ಕೇಂದ್ರ ಸರ್ಕಾರ ಯಾವುದೇ ನಿಟ್ಟಿನಲ್ಲಿ ಅವರಿಗೆ ಪರಿಹಾರವನ್ನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಅಥವಾ ಆ ಆ ಅದರಿಂದನೂ ಏನು ಮಾಡ್ಲಿಕ್ಕೆ ಇದು ಇಲ್ಲ. ಅದಕ್ಕೇನೈತಿ, ಅದನ್ನ ಉಳಿಸ್ಲಿಕ್ಕೆ ನಾವು ಹೋರಾಟವನ್ನ ಮಾಡ್ತಾ ಇದ್ದೇವೆ. ಆದ್ರೆ ಕೇಂದ್ರ ಸರ್ಕಾರ ಈ ಎರಡೂ ಯೋಜನೆಗಳನ್ನ ಟೋಟಲ್ ಆಗಿ ಯೋಜನೆಗಳು, ಆಶಾ ಇರ್ಬೋದು, ಅಂಗನವಾಡಿ ಇರ್ಬೋದು, ಬಿಸಿ ಊಟ ಇರ್ಬೋದು, ಈ ಯೋಜನೆಗಳು ಏನಿದಾವೆ ಆ ಯೋಜನೆಗಳನ್ನ ಎಲ್ಲವೂ ಬಂದ್ ಮಾಡುವಂತ ಒಂದು ಕುತಂತ್ರ ಇವತ್ತ ಎನ್ ಡಿ ಎ ಸರ್ಕಾರ ಮಾಡ್ತಾ ಇದೆ. ಈ ಎನ್ ಡಿ ಎ ಸರ್ಕಾರ ಮಾಡುತ್ತಿರುವಂತ ಕುತಂತ್ರವನ್ನ ವಿರೋಧಿಸಿ ಇವತ್ತ ನಮ್ಮ ಅಂಗನವಾಡಿ ನೌಕರ ಸಂಘ ರಾಜ್ಯ ಸಮಿತಿ, ಅಕ್ಷರದಾಸೋಹ ನೌಕರ ಸಂಘದ ರಾಜ್ಯ ಸಮಿತಿ ಸಿ I T U ಒಂದು ಕರೆ ಕೊಟ್ಟಿದೆ. ಏನು ಬೆಂಗಳೂರು, ಮಂಡ್ಯ, ತುಮಕೂರು ಮತ್ತು ಹುಬ್ಳಿ ಏನು ನಾಲ್ಕು ಮಿನಿಸ್ಟರ್ಗಳದಾರ ಕೇಂದ್ರ ಸರ್ಕಾರದ ಮಿನಿಸ್ಟರ್ಗಳು, ಆ ಮಿನಿಸ್ಟರ್ ಮನೆಗಳ ಮುಂದೆ ಇವತ್ತು ಡಿಸೆಂಬರ್ ಒಂದನೇ ತಾರೀಕಿಂದ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹವನ್ನ ಕೆಲಸ ಬಂದ್ ಮಾಡುವುದರ ಮೂಲಕ ಮಾಡಬೇಕು ಅಂತ ಹೇಳಿ ಕರೆ ಕೊಟ್ಟಿದೆ. ಅದಕ್ಕಾಗಿ ನಾವು ಜಿಲ್ಲೆಯ ಎಲ್ಲ ಅಂಗನವಾಡಿ ನೌಕರರಿಗೆ ಮತ್ತು ಎಲ್ಲಾ ಬಿಸಿ ಊಟದ ನೌಕರರಿಗೆ ಇವತ್ತು ನಾವು ಕರೆ ಕೊಡಾಕತ್ತೀವಿ. ಡಿಸೆಂಬರ್ ಒಂದನೇ ತಾರೀಕಿಂದ ನಾವು ಹುಬ್ಬಳ್ಳಿಯ ಪ್ರಹ್ಲಾದ್ ಜೋಶಿ ಅವರು ಏನ್ ಮಿನಿಸ್ಟರ್ ಇದ್ದಾರೆ ಅವ್ರ ಮನೆ ಮುಂದ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಈ ಯೋಜನೆಗಳನ್ನು ಉಳಿಸ್ಲಿಕ್ಕೆ ಕಾರ್ಯಕ್ರಮ ಹಾಕೊಂಡಿವಿ. ನೀವು ನಿಮ್ಮ ಕೆಲಸಗಳನ್ನ ಬಂದ್ ಮಾಡಿ ಎಲ್ಲರೂ ಬರಬೇಕು ಅನ್ನುವಂತ ಒಂದು ವಿನಂತಿ ಮಾಡ್ಕೊಳಕ್ತೀವಿ. ಅದರ ಪೂರ್ವಭಾವಿಯಾಗಿ ರಾಜ್ಯದ ಎಲ್ಲಾ ಎಂ ಪಿಗಳ ಮನೆ ಮುಂದೆ ಹೋಗಿ ಮನವಿಯನ್ನ ಕೊಡುವುದರ ಮೂಲಕ ಪಾರ್ಲಿಮೆಂಟ್ನಲ್ಲಿ ಚಳಿಗಾಲ ಅಧಿವೇಶನದಲ್ಲಿ ಈ ಒಂದು ಧ್ವನಿಯನ್ನ ನೀವು ಎತ್ತಬೇಕು ಅನ್ನುವಂತ ಮಾತನ್ನು ಸಹ ಅವರಿಗೆ ಮನವಿ ಕೊಡೋದ್ರ ಮೂಲಕ ನಾವು ಒತ್ತಾಯ ಮಾಡೋದೈತಿ. ಟೋಟಲ್ ಆಗಿ ಇವತ್ತಿನ ಎರಡೇ ಸರ್ಕಾರ ಖಾಸಗೀಕರಣದ ಪ್ರಕ್ರಿಯೆಯನ್ನ ಭಾರಿ ಜೋರಾಗಿ ನಡೆಸಿದೆ. ಕಾರ್ಮಿಕ ಕಾನೂನುಗಳನ್ನು ಸಹ ಇವತ್ತು ಬದಲಾವಣೆ ಮಾಡುವುದರ ಮೂಲಕ ಇಡೀ ಕಾರ್ಮಿಕ ಕುಲವನ್ನ ಮೊದಲು ಏನ್ ಪಡ್ಕೋತಿದ್ರು ಅದನ್ನ ಕಳ್ಕೊಳ್ಳುವಂತ ಒಂದು ಸ್ಥಿತಿಗೆ ತರುವಂತ ಒಂದು ಕೆಲಸ ಮಾಡ್ತಾ ಇದೆ. ಮನ್ಮನ್ಯ ಶ್ರಮಶಕ್ತಿ ಯೋಜನೆ ಅನ್ನುವಂತ ಒಂದು ಶ್ರಮಶಕ್ತಿ ಯೋಜನೆಯನ್ನ ಜಾರಿಗೆ ತಗೊಂಡ್ಬಂದು ಇವತ್ತು ಆ ಶ್ರಮಶಕ್ತಿ ಹೆಡ್ಡಿಂಗ್ ಚಲೋ ಐತಿ, ಆದ್ರ ಆ ಶ್ರಮಶಕ್ತಿ ಯೋಜನೆಯಲ್ಲಿ ನಾವು ಒಳಗೆ ಇಣಿಕಿ ನೋಡಿದಾಗ ಇವತ್ತ ಕಾರ್ಮಿಕ ಕಾನೂನುಗಳು ನಲವತ್ನಾಲ್ಕು ಕೋಡ್ಗಳನ್ನ ಇವತ್ತು ನಾಲ್ಕು ಕೋಡ್ಗಳನ್ನಾಗಿ ಮಾಡಿ ಇವತ್ತು ಟೋಟಲ್ ಆಗಿ ಕಾರ್ಮಿಕರಿಗೆ ಸಿಗುವಂತ ಎಲ್ಲ ಸೌಲಭ್ಯಗಳನ್ನ ಕಸ್ಕೊಳ್ಳುವಂತ ಒಂದು ಕುತಂತ್ರವನ್ನು ಸಹ ಮಾಡ್ತಾ ಇದೆ. ಈ ಎಲ್ಲಾ ಬೇಡಿಕೆಗಳನ್ನು ಇಟ್ಕೊಂಡು.
ಡಿಸೆಂಬರ್ ಒಂದನೇ ತಾರೀಕಿಗೆ ಯೋಜನೆಗಳಿಗೆ ಉಳಿಬೇಕು, ಕಾರ್ಮಿಕ ಕಾನೂನುಗಳನ್ನ ಬದಲಾವಣೆ ಮಾಡಬಾರದು, ಈಗಾಗಲೇ ಕಾರ್ಮಿಕರಿಗೆ ಸಿಗುವಂತ ಸೌಲಭ್ಯಗಳನ್ನ ಮುಂದುವರಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಡಿಸೆಂಬರ್ ಒಂದನೇ ತಾರೀಕಿಂದ ಆ, ಎಲ್ಲ ಎಂ ಪಿ ಮಿನಿಸ್ಟರ್ಗಳ ಮನೆ ಮುಂದೆ, ನಾಲ್ಕು ಮಿನಿಸ್ಟರ್ ಮನೆಗಳ ಮುಂದೆ ನಾವು ಆ, ನಾಲ್ಕು ಭಾಗಗಳಲ್ಲಿ ಆ, ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಮಾಡ್ತೀವಿ. ಅದರ ಪೂರ್ವಭಾವಿಯಾಗಿ ಎಂ ನಮ್ಮ ಹೋರಾಟವನ್ನ ತೀವ್ರಗೊಳಿಸ್ತೀವಿ ಅಂತ ಹೇಳಿ ಹೇಳಿಕೆ ಇಚ್ಛೆ ಪಡ್ತೀನಿ. ನನ್ನ ಹೆಸರು G M Jainekhan, C I T U ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ನಮಸ್ಕಾರ.